ನನಗೆ ಸೀರಿಯಲ್ನಲ್ಲಿ ನಟಿಸಬೇಕೆಂದು ಹುಚ್ಚಿತ್ತು. ಅದಕ್ಕೆ ನಾನು ನನ್ನ ಹಳ್ಳಿಯನ್ನು ಬಿಟ್ಟು ಬೆಂಗಳೂರಿಗೆ ಹೋಗಿ ಸೇರಿಕೊಂಡೆ. ಅಲ್ಲಿ ನಾನು ಒಂದು ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡೆ. ಹೀಗೆ ದಿನಗಳು ಹೋಗುತ್ತಾ ಇದ್ದವು. ನಾನು ಹೀಗೆ ಸೀರಿಯಲ್ನಲ್ಲಿ ನಟಿಸಲು ತುಂಬಾ ಪ್ರಯತ್ನಪಟ್ಟೆ. ಆದರೂ ಕೂಡ ನನಗೆ ಒಂದೂ ಸೀರಿಯಲ್ನಲ್ಲಿ ನಟಿಸಲು ಚಾನ್ಸ್ ಸಿಗಲಿಲ್ಲ. ಕೊನೆಗೂ ಕೆಲವು ತಿಂಗಳು ನಂತರ ನನಗೆ ಸೀರಿಯಲಲ್ಲಿ ನಟಿಸಲು ಒಂದು ಚಾನ್ಸ್ ಸಿಕ್ಕಿತು. ನಾನು ಖುಷಿಯಿಂದ ಸೀರಿಯಲ್ನಲ್ಲಿ ನಟಿಸಲು ದಿನಾ ಸ್ಟುಡಿಯೋಗೆ ಹೋಗುತ್ತಾ ಇದ್ದೆ. ಆ ಸೀರಿಯಲ್ ಕೆಲವು ಕಾರಣಗಳಿಂದ ಅರ್ಧದಲ್ಲೇ ನಿಂತು ಹೋಯಿತು. ನಾನು ಹಳ್ಳಿಯಿಂದ ತಂದ ಎಲ್ಲ ದುಡ್ಡು ಕೂಡ ನನ್ನ ಹತ್ತಿರ ಖಾಲಿಯಾಗುತ್ತಾ ಹೋಯಿತು. ನಾನು ಕೂಡ 2 ತಿಂಗಳಿಂದ ಮನೆಯ ಬಾಡಿಗೆಯನ್ನು ಕಟ್ಟಿರಲಿಲ್ಲ. ನಾನು ಮನೆಯಲ್ಲಿ ಕೂತಿಕೊಂಡು ಯೋಚಿಸಿದೆ. ಈಗ ನಾನು ಹಳ್ಳಿಗೆ ಹೋದರೆ ನನ್ನನ್ನು ನೋಡಿ ಎಲ್ಲರೂ ನಗುವರು ಎಂದು ಯೋಚಿಸಿದೆ. ಅದಕ್ಕೆ ಏನು ಮಾಡಲಿ, ಬೆಂಗಳೂರಿನಲ್ಲಿ ಇರಲು ಕೂಡ ನನ್ನ ಹತ್ತಿರ ದುಡ್ಡು ಇರಲಿಲ್ಲ. ನನಗೆ ದಿಕ್ಕೇ ತೋಚದಂತೆ ಆಗಿತ್ತು. ಅದೇ ಸಮಯಕ್ಕೆ ನನ್ನ ಮನೆಯ ಮಾಲೀಕ ಅಲ್ಲಿಗೆ ಬಂದ. ಏನಮ್ಮ, ಬಾಡಿಗೆ ಕೊಡು, ನೀನು 2 ತಿಂಗಳು ಬಾಡಿಗೆಯನ್ನು ಕೊಟ್ಟಿಲ್ಲ ಎಂದು ಕೇಳಿದ. ಆಗ ನಾನು ನನ್ನ ಹತ್ತಿರ ನಿಮಗೆ ಕೊಡಲು ಹಣವಿಲ್ಲ ಎಂದು ಹೇಳಿ ತಲೆಯನ್ನು ಬಗ್ಗಿಸಿದೆ. ಆಗ ಮನೆಯ ಮಾಲೀಕ, ನೀವೆಲ್ಲ ಎಲ್ಲಿಂದ ಬಂದು ಬಿಡ್ತೀರೋ ನಮ್ಮ ತಲೆ ತಿನ್ನೋಕ್ಕೆ ಎಂದು ಹೇಳಿ ನನಗೆ ತುಂಬ ಬೈಯುತ್ತಿದ್ದ. ಆಗ ನನ್ನ ಕಣ್ಣಲ್ಲಿ ನೀರು ಜಾರಿತು. ಅದನ್ನು ಕಂಡ ಮನೆಯ ಮಾಲೀಕ, ಹೋಗಲಿ ಬಿಡಮ್ಮ, ಅಳಬೇಡ, ನೀನು ನಾನು ಹೇಳುವ ಹಾಗೆ ಮಾಡಿದರೆ ನಿನಗೆ ನಾನು ಕೈತುಂಬ ಹಣವನ್ನು ಕೊಡುತ್ತೇನೆ ಎಂದು ಹೇಳಿದ. ನಾನು ಆಗಲಿ, ಏನು ಕೆಲಸ ಹೇಳಿ ಎಂದು ಕೇಳಿದೆ. ನೀನು ನಾಳೆ ನಮ್ಮ ಮನೆಗೆ ಸಾಯಂಕಾಲ ಬಾ, ನಾನು ನಿನಗೆ ಏನು ಕೆಲಸ ಮಾಡಬೇಕು ಎಂದು ಹೇಳುತ್ತೇನೆ ಎಂದು ಹೇಳಿದರು. ನಾನು ಕೂಡ ಆಗಲಿ ಎಂದು ಹೇಳಿ ಸುಮ್ಮನಾದೆ. ನನಗೆ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ. ನನಗೆ ಭಯ ಕೂಡ ಆಗತೊಡಗಿತು. ನಾನು ಏನು ಕೆಲಸ ಇರಬಹುದೆಂದು ರಾತ್ರಿಯೆಲ್ಲ ಯೋಚಿಸಿದೆ. ಮಾರನೇ ದಿನ ನನಗೆ ಬೆಳಗ್ಗೆನೇ ಮನೆಯ ಮಾಲೀಕ ಫೋನು ಮಾಡಿದ್ದ. ಏನಮ್ಮ, ನಿನಗೆ ನೆನಪಿದೆಯಾ ತಾನೇ ಸಾಯಂಕಾಲ ನಮ್ಮ ಮನೆಗೆ ಬರಬೇಕೆಂದು? ಅದಕ್ಕೆ ನಾನು ಹೌದು ಎಂದು ಹೇಳಿದೆ. ನಾನು ಸಾಯಂಕಾಲ ಮನೆಯ ಮಾಲೀಕನ ಮನೆಗೆ ಹೋಗಲು ರೆಡಿಯಾಗಿ ಹೊರಟೆ. ಆಗ ನಾನು ಮನೆಯ ಮಾಲೀಕನಿಗೆ ಫೋನ್ ಮಾಡಿ ನಾನು ಬರ್ತಾ ಇದ್ದೀನಿ ಸರ್ ಎಂದು ಹೇಳಿದೆ. ಅದಕ್ಕೆ ಬಾರಮ್ಮ ಎಂದು ಹೇಳಿ ಫೋನ್ ಕಟ್ ಮಾಡಿದರು.
ನಾನು ಹಾಗೋ ಹೀಗೋ ಮನೆಯ ಮಾಲೀಕನ ಮನೆ ಹತ್ತಿರ ಹೋದೆ. ನಾನು ಮನೆಯ ಬಾಗಿಲನ್ನು ತಟ್ಟಿದೆ. ಆಗ ಒಂದು ಹೆಂಗಸು ಬಂದು ಬಾಗಿಲು ತೆರೆದರು. ನನಗೆ ಒಳಗೆ ಬನ್ನಿ ಎಂದು ಕರೆದರು. ಆಗ ನನಗೆ ಮನೆಯ ಮಾಲೀಕರು ಹೊರಗೆ ಬಾರಮ್ಮ, ಇಲ್ಲಿ ಕೂತಿಕೋ ಎಂದು ಹೇಳಿದರು. ನಾನು ಕೂತಿಕೊಂಡೆ. ಆಗ ಆ ಹೆಂಗಸು ನಿಮಗೆ ಕುಡಿಯಲು ಟೀಯನ್ನು ತರುತ್ತೇನೆ ಎಂದು ಒಳಗೆ ಹೋದರು. ಆಗ ಮನೆಯ ಮಾಲೀಕ ನನ್ನ ಪಕ್ಕದಲ್ಲಿ ಬಂದು ಕೂತಿಕೊಂಡನು. ನನಗೆ ಮನಸ್ಸಲ್ಲಿ ಏನೇನೋ ಅನಿಸಿತು. ಆಗ ಮನೆಯ ಮಾಲೀಕ, ಅಲ್ಲಿ ನೋಡು, ಆ ಗೋಡೆ ಮೇಲಿರುವ ಫೋಟೋದಲ್ಲಿ ಇರುವವಳು ನನ್ನ ದೊಡ್ಡ ಮಗಳು. ಅವಳು ಕೂಡ ನೋಡಲು ನಿನ್ನ ಥರನೇ ಇದ್ದಳು ಎಂದು ಹೇಳಿದರು. ನಾನು ಕೂಡ ನೋಡಿದೆ. ನೋಡಲು ನನ್ನ ಥರನೇ ಮನೆಯ ಮಾಲೀಕನ ಮಗಳು ನೋಡಲು ಹಾಗೇನೇ ಇದ್ದಳು. ನಾನು ಅದಕ್ಕೆ ಈಗ ಎಲ್ಲಿ ನಿಮ್ಮ ಮಗಳು ಎಂದು ಕೇಳಿದೆ. ಅದಕ್ಕೆ ಅವರು ಒಂದು ಕಾಯಿಲೆಯಿಂದ ಅವಳು 6 ತಿಂಗಳ ಹಿಂದೆ ತೀರಿಕೊಂಡಳು ಎಂದು ಹೇಳಿದರು. ನಾನು ನಿನಗೆ ಮೊದಲ ಬಾರಿಗೆ ನೋಡಿದಾಗ ನನ್ನ ಮಗಳನ್ನು ನೋಡಿದ ಹಾಗೆ ಆಯಿತು. ನನಗೆ ನೀನು ಒಂದು ಸಹಾಯ ಮಾಡ್ತೀಯಾ ಎಂದು ಮನೆಯ ಮಾಲೀಕ ಕೇಳಿದ. ನಿನಗೆ ಈಗ ನಿನ್ನ ಜೊತೆಯಲ್ಲಿ ಇರಲು ನಿನ್ನ ಜೊತೆ ಯಾರೂ ಕೂಡ ಇಲ್ಲ. ನಮಗೂ ಕೂಡ ನಮ್ಮ ಜೊತೆ ಇರಲು ಒಬ್ಬಳು ಮಗಳು ಇದ್ದಳು. ಈಗ ಅವಳು ಕೂಡ ಇಲ್ಲ. ನೀನು ನಮಗೆ ನಮ್ಮ ಮಗಳಾಗಿ ನಮ್ಮ ಮನೆಯಲ್ಲಿ ಇರ್ತೀಯಾ ಏನಮ್ಮ ಎಂದು ಕೇಳಿದರು. ಆಗ ನಾನು ಅವರ ಕಾಲಿಗೆ ಬಿದ್ದು ನನ್ನನ್ನು ಕ್ಷಮಿಸಿ ಎಂದು ಕೇಳಿದ್ದೆ. ನಾನು ನಿಮ್ಮ ಬಗ್ಗೆ ಕೆಟ್ಟದನ್ನು ಯೋಚನೆ ಮಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ಬಂದಿದ್ದೆ. ಅಂದಿನಿಂದ ನಾನು ಕೂಡ ಅವರಲ್ಲಿ ಒಬ್ಬಳಾಗಿ ಅವರ ಜೊತೆ ಇದ್ದೆ. ಹಾಗೋ ಹೀಗೋ ನನಗೆ ಧಾರಾವಾಹಿಯಲ್ಲಿ ಆ್ಯಕ್ಟ್ ಮಾಡಲು ಕೂಡ ಚಾನ್ಸ್ ಸಿಕ್ಕಿತು. ಈಗ ನಾನು ತುಂಬ ಖುಷಿಯಿಂದ ಇದ್ದೇನೆ. ಹೀಗೆ ನಾವು ಕೆಟ್ಟದಾಗಿ ಎಲ್ಲರ ಬಗ್ಗೆ ಯೋಚಿಸಬಾರದು.